ಈ ಮನಿ ಮೇಲೆ ಇನ್ನೊಂದು ಮನಿ ಕಟ್ಟಬೇಕು, ಫಸ್ಟ್ ಫ್ಲೋರ್ ಕಟ್ಟಬೇಕು.
ಆತ್, ಚಲೋ ತಂಗ ಕಟ್ಟತೇನೆ. ಮ್ಯಾಲ್ ನೀ ಮಕ್ಕೋ, ಕೆಳಗ್ ಅಕ್ಕರ ಮಕ್ಕೊಳ್ಳಿ.
ನಾ ಯಾಕೆ ಮ್ಯಾಲ ಮಕ್ಕೊಳ್ಳಿ? ನಾನು ತಳಗ ಮಕ್ಕೊಂತೀನಿ.
ಸರಿ ಬಿದ್ಕೋ, ನಂಗೇನ ಮ್ಯಾಲ ಬರ್ಸ್ಬಿಡುನಂತ. ಕಳ್ಳರು ಬರುವ ಸಮಯ 12ರಿಂದ 4 ಗಂಟೆ ಅಂತ. ಮನಿ ಚಾವಿ, ತಿರುಜುರಿ ಚಾವಿ ಇಂತೆಲ್ಲ ಇಟ್ಟೇವಿ, ಕಳು ಮಾಡ್ರಿ ಅಂತ.
ಎದಕ್ ಪಾಲ್ತು ಮಾತು ಮಾತಾಡ್ತಿಲ್ಲ? ನೀ ಏನ್ ಪುಕ್ಷಟ್ಟಿ ಕೆಲಸ ಮಾಡಕ್ ಬಂದಿಲ್ಲ ಇಲ್ಲಿ. ನಿನಗ ಮನಿ ಕಟ್ಟಾಕ ಎಷ್ಟ್ ರೊಕ್ಕ ಬೇಕು ಅಷ್ಟ್ ಮಾತಾಡ. ಗಣಪನ ಮಾಡಂದ್ರ ಅವ್ರ ಅಪ್ಪನ ಮಾಡ್ತೇನೆ ಅಂತಿ. ನಿನಗ ಮನಿ ಕಟ್ಟಾಕ ಎಷ್ಟ್ ರೊಕ್ಕ ಬೇಕಂತ ಮೊದಲು ಬೊಗಳ, ಜಾಸ್ತಿ ಮಾತಾಡ್ಬೇಡ.
ಕೇಳು ಮಗನ, ಪೂರ್ತಿ ಮನಿ ಕಟ್ಟಿ ಮುಗಿಸು ಮಟ ನಿನಗ 1 ರೂಪಾಯಿನೂ ಕೇಳುದಿಲ್ಲ. ಕೆಲಸ ಮುಗಿದಾದ ಮೇಲೆ ರೊಕ್ಕ ಕೊಡು ಮುಂದೆ ಅದಕ್ಕೆ ಯಾಕಿಷ್ಟ ಇದಕ್ಕೆ ಯಾಕಿಷ್ಟ ಅಂತ ಜಗಳ ಆತಂದ್ರ ಆಣಿ ಮಾಡಿ ಹೇಳ್ತೀನಿ, ನನ್ನ ರೊಕ್ಕದಾಗ ಬುಲ್ಡೋಸರ್ ತಂದು ನಿಲ್ಲಿಸ್ತೀನಿ ಮನಿ ಮುಂದೆ. ನನ್ನ ಹೆಸರು ಮಂಡ ಮೇಸ್ತ್ರಿ, ನೆನಪಿಟ್ಕೋ.
ಮಂಡ್ ಮಿಸ್ತ್ರಿ ಅವ್ರ, ನಿಮ್ ಪೇಮೆಂಟ್ ನಾವ್ ಯಾವ್ದು ಪೆಂಡಿಂಗ್ ಇಟ್ಕೋದಿಲ್ರಿ, ಸ್ಪಾಟ್ನಾಗ ಕ್ಲಿಯರ್ ಮಾಡ್ಬಿಡ್ತೀವಿ.
ಏನ್ ಮಸಿಗಿರಿ ಮಾಡ್ತಿ? ಆನ್ ಟೈಮ್ ಪೇಮೆಂಟ್ ಮಾಡ್ತಾನಂತೀವಿ. ಆನ್ ಟೈಮ್ ಮುಕುಳಿ ಹರಿದು ಮೂರ್ಗೇಣಾಗಿ ಚಡ್ಡಿ ಮಾಡ್ಕೊಂಡು ಹೋಗ್ತಾರ ಆನ್ ಟೈಮ್ ಪೇಮೆಂಟ್ ಮಾಡೋದ್ರಾಗ. ಆನ್ ಟೈಮ್ ಪೇಮೆಂಟ್ ಮಾಡ್ತಾನಂತೀವ.
ಚಡ್ಡಿ ಮಾರ್ಕೊಂಡ್ ಹೋಕಾರ ಅಂದ್ರ?
ಅಂದ್ರ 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 ಏನ್ ಅಂದ್ರ ಸಾಕಾಗಿ ಹೋಗ್ತಾನೆ ಹೇಳಿ ಹೇಳಿ. ಮನಿ ಕಟ್ಟಿ ನೋಡು, ಮದ್ವಿ ಮಾಡಿ ನೋಡು ಅಂತ ಹಿರಿಯರ್ ಹಂಗ ಸುಮ್ಮನೆ ಹೇಳಿಲ್ಲ. ಇದ್ದು ಬುದ್ಧಿದ್ ರೊಕ್ಕೆಲ್ಲ ಖಾಲಿ ಆಗ್ಬಿಡ್ತಾವ. ಮನ್ಯಾನ್ ಸಾಮಾನು ಮೊದ್ಲು ಮಾಡಿ ಛಳ ಛಳ ಆಗ್ಬಿಡ್ತಾವ ಮನಿ ಕಟ್ಟೋದ್ರಾಗ. ಒಂದ್ ಬಿಡಿಗಾಸು ಉಳಿದು ತಮ್ಮ, ತಿಳಿತಾನೆ?
ನಿನ್ನಂಗ ಮಾಡೀನಿ ಎಲ್ಲಾರ್ನು. ಮನಿ ಕಟ್ಟೋ ಮುಂದೆ ಎಷ್ಟ್ ರೊಕ್ಕ ಬೇಕಂತ ಮೊದಲ ಲೆಕ್ಕ ಮಾಡಿ ಗಂಟ್ ಇಟ್ಕೊಂಡಿರ್ತಾರ. ನಿನ್ನಂಗ ಯಾರೂ ಪ್ಲಾನ್ ಮಾಡ್ಲಾರ್ದ ಚಡ್ಡಿ ಮಾರ್ಕೊಂಡು ಮನಿ ಕಟ್ಟೋದಿಲ್ಲ.
ನೀ ಹೇಳುದು ಖರೇನ, ಆದ್ರೂ ಒಂದೊಂದ್ ಸರ್ತಿ ಚಡ್ಡಿ ಮಾರಿದ್ರು ತಪ್ಪಿಲ್ಲ.
ಚಡ್ಡಿ ಮಾರ್ಕೊಂಡು ಮನಿ ಕಟ್ಟವ್ರು ಆರಾಮಿರಾಕ್ ಸಾಧ್ಯನೇ ಇಲ್ಲ.
ಯಾಕ, ನಿಂದೇನ್ ಚಡ್ಡಿ ಫ್ಯಾಕ್ಟ್ರಿ ಇತ್ತು, ಇಲ್ಲ ಚಡ್ಡಿ ಮಾರ್ಕೊಂಡು ಜೀವನ ಮಾಡ್ತಿದ್ಯೋ?
ನಾ ಯಾಕ್ ಚಡ್ಡಿ ಮಾರ್ಲು ಬೀಡಿಕೆ?
ಏನಂದಿವ? ಯಾಕಂದ್ರ ಚಡ್ಡಿ ಮಾರ್ದ ನಿನ್ನ ಕೈಯಾಗ ಮನಿ ಕಟ್ಟಕ್ ಆಗುದಿಲ್ಲ, ಅದಕ್ಕ.
ಚಡ್ಡಿ ಮಾರ್ಕೊಂಡ್ ಮನಿ ಕಟ್ಟಾವ ದಿವಾಳಿ ಆಗ್ಯಾನಂತ ಅರ್ಥ.
ದಿವಾಳಿ ಆಗಕ್ ಹೆಂಗ್ ಸಾಧ್ಯ? ಚಡ್ಡಿ ಮಾರಿದ್ರೆ ಏನಾತ? ಬನ್ನಿನರ ಆಯ್ತಿಲ್ಲ. ಚಡ್ಡಿ ಬದ್ಲಿ ಬನಿಯನ್ ಮಾರಿದ್ರ ಅವ ದಿವಾಳಿ ಆದಂಗನ? ಹಾ.
ಬನೇನ್ ಇಲ್ದ ಹಂಗೂ ಹಿಂಗೂ ಹೆಂಗೂ ನಡ್ಸ್ಬೋದ, ಆದ್ರ ಚಡ್ಡಿ ಇಲ್ದ ನಡ್ಸಾಕ್ ಆಗುದಿಲ್ಲ.
ಯಾಕಾಗುದಿಲ್ಲ? ಬನಿಯನ್ ಉದ್ದಿದ್ರ ನಡೆಸ್ಬೋದಪ್ಪ. ಹಾ.
ಅಂದ್ರ ಬನೇನ್ ಹಾಕೊಂಡು ಯಾವತ್ತು ಕುಂದ್ರದ್ ಬೇಡ ಅಂದನ ಹೆಂಗ?
ಕುಂದ್ರಬೇಡ, ನಿಂದ್ರು ಅಷ್ಟೇ.
ನಿನ್ ಜೊತೆ ಮಾತಾಡಕತ್ತೇನಲ್ಲ, ನಾ ಹುಚ್ಚ.
ನಿನ್ ಜೊತೆ ಮಾತಾಡಕತ್ತೀನಲ್ಲ, ನಾ ದೊಡ್ಡ ಹುಚ್ಚ. ನಾ ಮಂಗ್ಯ. ನಾ ಕತ್ತಿ.
ನಾ ದಡ್ಡ.
ನಾ ಚಿಂದಿ ಆಡ್ಸವ.
ನನಗ ಮರ್ಯಾದೆಯಿಂದ ಮಾತಾಡಕ್ ಬರುದಿಲ್ಲ, ಮಾತಾಡುದಿಲ್ಲ.
ನಾ ಮಾತಾಡ. ನನಗೂ ಮನಿ ಕಟ್ಟಕ್ ಬರೋದಿಲ್ಲ, ಮನಿ ಮೇಲೆ ತಗಡಾಕಕ್ಕೂ ಬರೋದಿಲ್ಲ.
ನಾ ನನ್ನ ಹೆಂಡತಿ ಕೈ ಹೊಡ್ಸ್ಕೊಂತೇನೆ.
ನಾನು ನನ್ನ ಲೇಬರ್ಸ್ ಕೈಯಾಗ ಬಯಸ್ಕೋತೀನಿ, ಸಳಿಲಿ ಹೊಡಸ್ಕೋತೀನಿ.
ನಾ ಭಿಕ್ಷುಕ.
ನಾ ಬರೇ ಬತ್ಲೆ ಅಡ್ಡಾಡೋ ಭಿಕ್ಷುಕ.
ನಾ ಮಣ್ಣು ತಿಂತೇನೆ.
ನಾ ಇಟ್ಟಂಗಿ ತಿಂತೀನಿ. ನಾ ಗಟರ್ ನೀರು ಕುಡಿತೀನಿ. ನಾ ಗಟರ್ನಾಗಿರೋ ಬಾಲ್ ಹುಳ.
ನಾ ಬಾಲ್ ಹೊಳೆದ ಕಾಂದರದಿಂದ ಬೈಸ್ಕರ್ ಹಾಕಿರೋ ಕೆಟ್ಟ ಹುಳ.
ನೋಡಾಕು ಹಂಗ ಕಾಣಿಸ್ತಿ.
ಏನಂದಿ?
ಅದ ನೀ ಆ ಬಾಲ್ ಹುಳದ ಖಾನ್ದಾನಿಂದ ಬಹಿಷ್ಕಾರ ಹಾಕಿರೋ ಕೆಟ್ಟ ಹುಳ.
ಇನ್ನು ನಿನ್ ಜೊತೆ ಮಾತಾಡಕ್ ಆಗುದಿಲ್ಲ. ಬಹಳ ಮಾತಾಡಿದೀನಿ ಮರ್ಯಾದಿಲ್ದಂಗ.
ಹೌದು, ಮತ್ತ ಬಂದಾಗಿಂದ ಬಾಯಿ ಬಂದಂಗೆಲ್ಲ ಮಾತಾಡಕತ್ತಿ. ದೇವ್ರ ಬಾಯಿ ಕೊಟ್ಟನಂತ ಹೆಂಗ ಬೇಕಂಗ ಬೈಯುದು ಮಾಡಿ ಇವನ್ ಕೈಲಿ ಮನಿ ಕಟ್ಟಿಸ್ಬೋದು ಅಂತ ಮಾತಾಡಿದ್ರೆ ಮುಗಿಯುವುದಿಲ್ಲ. ವಾಪಸ್ ಬೈಸ್ಕೊಳಕ್ಕೂ ರೆಡಿ ಇರ್ಬೇಕು. ಮತ್ತೊಬ್ರ ಕಪಾಳಕ್ ಹೊಡೆದು ಹೊಡೆಸ್ಕೊಳಂಗಿಲ್ಲ ಅಂದ್ರೆ.
ಏನ್ ಮನಿ ಕಟ್ತಿ ಅಂತ ನನಗೇನು ಉಪಕಾರ ಮಾಡಕತ್ತಿಲ್ಲ ನೀ. ನೀ ನನಗ್ ಫ್ರೀ ಮನಿ ಕಟ್ಟಿ ಕೊಡಾಕತ್ತಿಲ್ಲ. ಕಟ್ಟಿದ್ದಕ್ಕ ರೊಕ್ಕ ಇಸ್ಕೊಂತಿ.
ರೊಕ್ಕದ ಬಗ್ಗೆ ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲ ತಮ್ಮ. ನಿನ್ ಚಡ್ಡಿ ಹರಿದು ರೊಕ್ಕ ವಸೂಲಿ ಮಾಡ್ತೇನೆ.
ಏ ಏನ ಏನ್ಲಿ ನಿನ್ ತಿಂಡಿ? ಯಾವಾಗ ನೋಡಿದ್ರು ಬರೀ ಚಡ್ಡಿ ಚಡ್ಡಿ ಅಂತ ಮಾತಾಡ್ಕೊಂತ ಇರ್ತಿ. ಬಾಜು ಸಣ್ಣ ಹುಡುಗ ಕುಂತಾನ, ನಾಚಿಕೆ ಬೇಡ?
ಅದಕ್ಕ ನಾ ಏನ್ ತಪ್ಪು ಮಾಡಿದೆ? ಯಾಕ ಹುಡುಗ ಚಡ್ಡಿ ಹಾಕೊಳ್ಳೋದಿಲ್ಲ?
ಹಾಕೊಂಡಿನಿ ಬ್ಲ್ಯಾಕ್ ಕಲರ್, ನಮ್ಮ ಅಪ್ಪನು ಹಾಕೋಣ ಪಿಂಕ್ ಕಲರ್.
ಬಾಯ್ ಬಿಗಡದ್ ಮಾತಾಡ.
ಚಡ್ಡಿ ಹಾಕೊಳ್ಳೋದು ತಪ್ಪನು?
ಕಲರ್ ಹೇಳೋದು ತಪ್ಪು.
ಸರಿ, ಹಂಗಾದ್ರ ನಂದು ಪಿಂಕ್, ಪಪ್ಪಂದ್ ಬ್ಲ್ಯಾಕ್.
ಚಡ್ಡಿ ಅನ್ನೋದು ಒಂದು ಬಟ್ಟೆ, ಅದ್ರೊಳಗೆ ಏನ್ ತಪ್ಪಿಲ್ಲ.
ಚಡ್ಡಿ ಹರಿದ್ ರೊಕ್ಕ ತಗೊಂತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅನ್ನೋದು ತಪ್ಪು. ಇವೆಲ್ಲ ಸಭ್ಯ ವ್ಯಕ್ತಿಗಳು ಮಾತಾಡೋ ಮಾತಲ್ಲ. ಇಷ್ಟು ಹೊಲಸು ಮಾತಾಡಕ್ ನಿನಗೆ ನಾಚಿಕೆ ಬರುದಿಲ್ಲ? ಊರ್ ಹೇಳ್ತೀನೋ ಗವಾರ.
ಹಾ, ಸಾಕ್, ಮುಗಿತಿನ್ನ. ಆ ಲಾಸ್ಟ್ ಎರಡು ಪದ ಕೇಳಿ ನನ್ನ ಕಿವ್ಯಾಗ ಅಮೃತ ಹಾಕದಂಗಾತ್.
ಅಮೃತ ಸಿಕ್ತಲ್ಲ, ಈಗ ಪಂಚಾಮೃತ ಹಾಕ್ತೇನೆ ಕೇಳ. ನಮಗೀಗ ಮನಿ ಕಟ್ಸಾಕ ಮನಸ್ಸಿಲ್ಲ, ನಾವೀಗ ಮನಿ ಕಟ್ಸಂಗಿಲ್ಲ.
ಅಕ್ಕಾರ ರೀ, ಅಕ್ಕಾರ ಬರ್ರಿ ಇಲ್ಲಿ, ಇದೇನ್ ಬಗೆಹರಿಸ್ರಿ.
ರೀ ಅಕ್ಕಾರ, ಏನ್ ಮಾಡಕತ್ತೀರಿ? ಚಾ ಮಾಡ್ಕೊಂಡು ಬರ್ತೀನಿ ಅಂತೇಳಿ 4 ತಾಸ ಆಯ್ತು. ಅವನ ಚಾ ಮಾಡಾಕತ್ತಿರೋ ಇಲ್ಲ ಹೊಲ್ದಾಗ ರೆಂಟಿ ಹೊಡ್ಯಾಕತ್ತಿರೋ ಇಲ್ಲ ಚಾ ಮಾಡಕ್ ಬರ್ತಿರೋ? ಎಷ್ಟೊತ್ತದು ಮಾಡುದು? ಚಾ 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 ಅಂತ ಹೇಳಿ ಸಾಕಾತಿದ್ರು ಅವನ. ಅದು ಏನಾತ ಹಂಗಲ್ಲ, ನೀವು ತಪ್ಪು.
ಹೇ ಮಂಡ್ ಮೇಸ್ತ್ರಿ, ನಿನಗ್ ನಾಚಿಕೆನ ಇಲ್ಲನ? ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ಬೇಕಂತ ಅವಾಗಿಂದ ಕಾಯಕತ್ತೇನಿ. ಆ ಮೂರ್ಕುನ್ ಜೋಡಿ ಕೂಡಿ ಒಂದ ಸೌನ ವಟ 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 ಅಂತ ಹಚ್ಬಿಟ್ಟಿ.
ಕಂತ್ರಿ ಕಜ್ಜಿ ನಾಯಿ ನನ್ನ ಮಗನ, ನಿನ್ನ ಮಾತ್ ಕೇಳಿ ನನ್ನ ಮೈಯ ರಕ್ತ ಕೊತ್ತ ಕೊತ್ತ ಕುದಿಯಾಕತೈತಿ.
ಏ ದುಂಡ್ಯಾ, ಆ ಬಡ್ಗಿ ತಾಯಿಲೆ, ಇವನ್ ಸಂಬಂಧ ನನ್ ತಲಿನ ಹಾಪಾಗೈತಿ.
ನಂಗ್ ಹೊಡಿತಿಯಲ್ಲ, ಆ ಬಡ್ಗಿ ಕೊಳ್ಳ.
ಇಲ್ಲ, ನಿಮ್ಮ ಅಪ್ಪ ಹೊಡಿತೇನಲ್ಲ ಆ ಬಡ್ಗಿ ಕೊಡು.
ತಗೊಳ್ಳಿ.
ಅಕ್ಕಾರ, ಹೊಡೆದಾಟ ಬಡದಾಟಲ್ಲ ಯಾಕ್ರಿ? ಹಿಂಸೆ ಮಾಡೋದು ಅಪರಾಧ.
ಹಿಂಸೆನೆ ಪರಮೋ ಧರ್ಮ.
ಅಕ್ಕಾರ ಬ್ಯಾಡ್ರಿ, ಹೊಡಿಬ್ಯಾಡ್ರಿ. ಏ ಅಪ್ಪೆ ಉಳು ಸೋಲಲ್ಲ.
ಯಾಕ?